Kannada ಕಿರುತೆರೆಯಲ್ಲಿ ಒಂದಲ್ಲ ಒಂದು ಪ್ರತಿಭೆಗಳು ಬೆಳಕಿಗೆ ಬರ್ತಾನೆ ಇರ್ತವೆ. ಕಿರುತೆರೆ ಲೋಕ ಹಲವು ಪ್ರತಿಭೆಗಳಿಗೆ ವೇದಿಕೆ ಮಾಡಿಕೊಟ್ಟಿದೆ. ಆದರೆ ಇದೇ ಕಿರುತೆರೆ ಲೋಕದಲ್ಲಿ ಕರಾಳ ಜಗತ್ತು ಇದೆ ಅನ್ನೋದನ್ನ ಹಲವು ಬಾರಿ ಹಲವು ಪ್ರತಿಭೆಗಳು ಬಿಚ್ಚಿಟ್ಟಿದ್ದಾರೆ. ಇದೀಗ ನಟಿಯೊಬ್ಬರು ಕನ್ನಡ ಕಿರುತೆರೆ ಲೋಕದ ಕರಾಳತೆಯನ್ನ ಬಿಚ್ಚಿಟ್ಟಿದ್ದಾರೆ. ಕನ್ನಡ ಕಿರುತೆರೆಯ ಪ್ರತಿಭಾವಂತ ಖ್ಯಾತ ನಟಿ ಆರೋಪಗಳ ಸುರಿಮಳೆಗೈದಿದ್ದಾರೆ ಅಂತ ಹೇಳಬಹುದು. ಕನ್ನಡದ ಅಚ್ಚುಮೆಚ್ಚಿನ ಧಾರಾವಾಹಿಯ ಶೂಟಿಂಗ್ ಸಂದರ್ಭದಲ್ಲೇ ನಡೆದಂತಹ ಕಹಿ ಘಟನೆಯನ್ನ ನಟಿ ಬಿಚ್ಚಿಟ್ಟಿದ್ದಾರೆ. ಅವರು ಬೇರಾರೂ ಅಲ್ಲ, ನಟಿ ನಯನ ನಾಗರಾಜ್. ಶೂಟಿಂಗ್ ಸೆಟ್ನಲ್ಲಿ ಮಹಿಳೆಯರು ಎದುರಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಬಾಲಿವುಡ್ನಲ್ಲಿ ಹಲವು ನಟಿಯರು ಆಗಾಗ ಧ್ವನಿ ಎತ್ತುತ್ತಿರ್ತಾರೆ. ಇದೀಗ ಕನ್ನಡದಲ್ಲೂ ಅದೇ ರೀತಿಯ ಪರಿಸ್ಥಿತಿ ಎದುರಾಗಿದೆ. ಕಾಸ್ಟಿಂಗ್ ಕೌಚ್ ಪ್ರಕರಣಗಳಾಗಿರಬಹುದು, ಹಾಗೆ ಸೆಟ್ನಲ್ಲಿ ಅವಮಾನ, ಮಹಿಳೆಯರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ನಟಿಯರು ಹೇಳಿಕೊಳ್ಳುತ್ತಲೇ ಇರ್ತಾರೆ. ಇದೀಗ ಅದೇ ರೀತಿ ಕನ್ನಡ ಕಿರುತೆರೆಯ ಖ್ಯಾತ ನಟಿಯೊಬ್ಬರು ಸೆಟ್ನಲ್ಲಿ ತಾವು ಎದುರಿಸಿದಂತಹ ಸಮಸ್ಯೆಯ ಬಗ್ಗೆ ಸಂದರ್ಶನವೊಂದರಲ್ಲಿ ಮನ ಬಿಚ್ಚಿ ಮಾತನಾಡಿದ್ದಾರೆ. ಕಿರುತೆರೆಯ ನಟ ನಟಿಯರು ಬಣ್ಣದ ಲೋಕದಿಂದ ದೂರ ಉಳಿದ್ರೂ ಕೂಡ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಅಭಿಮಾನಿಗಳಲ್ಲಿ ಕುತೂಹಲ ಕಡಿಮೆ ಆಗೋದೇ ಇಲ್ಲ. ಯಾಕಂದ್ರೆ ಅವರು ತಮ್ಮ ನೆಚ್ಚಿನ ನಟ ಅಥವಾ ನಟಿ ಆಗಿರ್ತಾರೆ. ಸದಾ ತಮ್ಮ ನೆಚ್ಚಿನ ನಟ ನಟಿಯರು ಈಗ ಏನ್ ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅನ್ನೋ ಚರ್ಚೆಗಳನ್ನ ಮಾಡ್ತಲೇ ಇರ್ತಾರೆ. ಇದೀಗ ಮತ್ತೆ ಖ್ಯಾತ ನಟಿಯ ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಅದು ಬೇರಾರೂ ಅಲ್ಲ, ನಟಿ ನಯನ ನಾಗರಾಜ್. ಹಲವು ಧಾರಾವಾಹಿಯಲ್ಲಿ ನಟಿಸೋದು ಮಾತ್ರ ಅಲ್ಲ, ನಿರೂಪಣೆ, ರಂಗಭೂಮಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಆಕ್ಟಿವ್ ಆಗಿ ಇರೋರು ನಟಿ ನಯನ ಅವರು. ಇದೀಗ ಶೂಟಿಂಗ್ ಸೆಟ್ನಲ್ಲಿ ನಡೆದಂತಹ ಆಘಾತಕಾರಿ ಘಟನೆಯೊಂದನ್ನು ಬಿಚ್ಚಿಟ್ಟಿದ್ದಾರೆ. ಆ ಒಬ್ಬಾತನಿಂದ ಜೀವನವೇ ನರಕವಾಯಿತು ಅಂತ ಕಣ್ಣೀರಿಟ್ಟಿದ್ದಾರೆ. ಬಹು ಸಮಯಗಳಿಂದ ವೀಕ್ಷಕರಲ್ಲಿ ಕಾಡ್ತಿದ್ದಂತಹ ಅನುಮಾನ ಏನಂದ್ರೆ, ನಟಿ ನಯನ ಅವರು ಗಿಣಿರಾಮ ಧಾರಾವಾಹಿಯಿಂದ ನಿರ್ಗಮಿಸಿದ್ಯಾಕೆ ಅನ್ನೋದು. ಇದೀಗ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿಯಿಂದ ಸೆಟ್ನಲ್ಲಿ ಅವರಿಗೆ ಚಿತ್ರಹಿಂಸೆ ಎದುರಿಸಬೇಕಾಯಿತು ಅಂತ ಹೇಳಿಕೊಂಡಿದ್ದಾರೆ. ವಾಹಿನಿಯವರಿಗೆ ದೂರು ನೀಡಿದ್ರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ತಿಳಿಸಿದ್ದಾರೆ. ನಂತರ ಅವರು ಧಾರಾವಾಹಿಯನ್ನೇ ಬಿಡಬೇಕಾಯಿತು. ಅಷ್ಟಕ್ಕೂ ನಟಿ ನಯನ ನಾಗರಾಜ್ ಅವರು ಈ ಮೊದಲು ಪಾಪ ಪಾಂಡು ಧಾರಾವಾಹಿಯಲ್ಲಿ ಚಾರು ಹೆಸರಿನ ಪಾತ್ರವನ್ನ ಮಾಡ್ತಾ ಇದ್ರು. ಅಂದ್ರೆ ಹೊಸ ವರ್ಷನ್ನಲ್ಲಿ ಮೂಡಿ ಬಂದಂತಹ ಪಾಪ ಪಾಂಡು. ಆ ಬಳಿಕ ಗಿಣಿರಾಮ ಧಾರಾವಾಹಿಯಲ್ಲಿ ನಟಿಸಿದ ನಂತರ ಅವರು ಕಿರುತೆರೆ ಲೋಕವನ್ನ ತೊರೆದೇ ಬಿಟ್ರು. ಸದ್ಯ ಅವರು ಸುಹಾಸನವರು ಜೊತೆಗೆ ವಿವಾಹವಾಗಿ ಹಾಯಾಗಿ ಸಂಸಾರವನ್ನ ನಡೆಸ್ತಿದ್ದಾರೆ. ಹಾಗಾದ್ರೆ ನಯನ ಗಿಣಿರಾಮ ಬಿಡೋದಕ್ಕೆ ಕಾರಣ ಏನಾಯ್ತು? ತಮಗಾದಂತಹ ಚಿತ್ರಹಿಂಸೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆ ಒಂದು ಕಹಿ ಘಟನೆಯನ್ನ ವಿವರಿಸಿದ್ದಾರೆ. ನನಗೆ ಇಷ್ಟ ಆಗಿಲ್ಲ ಅಂದ್ರೆ ನೇರವಾಗಿ ಹೇಳ್ತೇನೆ, ನೀವು ಏನಾದರೂ ಕೆಟ್ಟದ್ದು ಹೇಳಿದ್ರೆ ನನಗೆ ಬೇಸರ ಆಗುತ್ತೆ. ನನ್ನ ಪಾಡಿಗೆ ನಾನು ಇರ್ತಾ ಇದ್ದೆ. 1.5 ವರ್ಷದ ಬಳಿಕ ಸೆಟ್ನಲ್ಲಿ ಕಿರಿಕಾಯ್ತು. ಈ ರೀತಿಯ ಒಂದು ಮನಸ್ತಾಪದಿಂದಾಗಿ 1.25 ವರ್ಷ ಎಲ್ಲವನ್ನ ತಡೆದುಕೊಂಡಿದ್ದೆ ಅಂತ ಹೇಳಿಕೊಂಡಿದ್ದಾರೆ. ಅಂದ್ರೆ ಇಂಡಸ್ಟ್ರಿಯಲ್ಲಿ ಹಲವು ವರ್ಷ ಇದ್ದ ವ್ಯಕ್ತಿಯೊಬ್ಬರು ಗಿಣಿರಾಮ ಧಾರಾವಾಹಿ ಸೆಟ್ನಲ್ಲಿ ನಯನ ಅವರ ಜೊತೆಗೆ ಕಠಿಣವಾಗಿ ನಡೆದುಕೊಂಡ್ರಂತೆ.
ನಯನ ಕೂಡ ಅದೇ ಟೋನ್ನಲ್ಲಿ ಉತ್ತರ ಕೊಟ್ಟಿದ್ರಂತೆ. ಈ ವಿಚಾರ ಆ ವ್ಯಕ್ತಿಯ ಅಹಂಗೆ ಪೆಟ್ಟು ನೀಡಿತ್ತು. ಅಂದಿನಿಂದ ನಯನ ಅವರ ಜೀವನ ನರಕವಾಗಿ ಹೋಯ್ತು ಅಂತ ಹೇಳಿಕೊಂಡಿದ್ದಾರೆ. ಅಲ್ಲಿ ನನ್ನ ತಪ್ಪಿರಲಿಲ್ಲ, ಆದರೆ ಅವರು ದ್ವೇಷ ಸಾಧಿಸಲು ಪ್ರಾರಂಭಿಸಿದ್ರು. ಎಲ್ಲರೂ ತುಂಬಾನೇ ಖುಷಿಯಿಂದ ಬಂದು ಮಾತನಾಡಿಸ್ತಾ ಇದ್ರು. ಆದರೆ ಆ ವ್ಯಕ್ತಿ ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ್ರು. ಯಾರಾದರೂ ಬಂದು ನನ್ನ ಬಳಿ ಮಾತನಾಡಿದ್ರೆ ಏನೋ ಲಲ್ಲೆ ಹೊಡಿತಿದ್ಯಾ ಅಂತ ಕೇಳ್ತಾ ಇದ್ರು. ಅಲ್ಲಿಂದ ನಾನು ಕುಗ್ಗಿ ಹೋದೆ. ಆಕ್ಷನ್ ಎನ್ನುವಾಗ ಕೆಟ್ಟ ಕಮೆಂಟನ್ನು ಮಾಡ್ತಾ ಇದ್ರು. ಆ ಬಳಿಕ ಅದು ನಿನಗಲ್ಲ ಅಂತ ಹೇಳ್ತಾ ಇದ್ರು. ವಾಹಿನಿಯವರಿಗೂ ಈ ಬಗ್ಗೆ ದೂರು ಕೊಟ್ಟಿದ್ದೆ, ಆದರೆ ಹೆಚ್ಚೇನೂ ಬದಲಾವಣೆ ಆಗಲಿಲ್ಲ ಅಂತ ನಯನ ಹೇಳಿಕೊಂಡಿದ್ದಾರೆ. ನಾನು ಕುಗ್ಗಿ ಹೋಗಿ ನಿತ್ಯ ಅಳ್ತಿದ್ದೆ. ನಾನು ಇಷ್ಟಪಟ್ಟು ಬಂದಂತಹ ಕ್ಷೇತ್ರ ಇದು. ಸೆಟ್ನಲ್ಲಿ ಆದ ಫ್ರಸ್ಟ್ರೇಷನ್ನ ಆಪ್ತರ ಮೇಲೆ ಹಾಕ್ತಾ ಇದ್ದೆ. ಯಾರೊಬ್ಬರೂ ನನ್ನ ಸಹಾಯಕ್ಕೆ ಬಂದಿಲ್ಲ. ನಾನು ಧಾರಾವಾಹಿ ಬಿಡುವ ನಿರ್ಧಾರವನ್ನು ತೆಗೆದುಕೊಂಡೆ. ನೀನು ಬಿಟ್ಟರೆ ಧಾರಾವಾಹಿ ಮುಗಿಯುತ್ತೆ ಅಂತ ಹೇಳಿದ್ರು. ತೊಂದರೆ ಇಲ್ಲ ಅಂತ ಹೇಳಿದ್ದೆ. ನಾನು ಬಿಟ್ಟ ಬಳಿಕ ಧಾರಾವಾಹಿ ಪೂರ್ಣಗೊಂಡಿತ್ತು ಎಂದಿದ್ದಾರೆ ನಯನ. ಇದಲ್ಲದೆ ತಮಗೆ ಬರ್ತಿದ್ದ ಸಂಭಾವನೆ ವಿಚಾರವನ್ನು ಸಹ ಬಿಚ್ಚಿಟ್ಟಿದ್ದಾರೆ. ಪ್ರತಿದಿನ ನನಗೆ 3,000 ರೂಪಾಯಿ ಕೊಡ್ತಾ ಇದ್ರು. ದಿನಕ್ಕೆ 15,000 ಕೊಡ್ತಾರೆ ಅನ್ನೋದೆಲ್ಲ ಸುಳ್ಳು. ದಿನಕ್ಕೆ 3,000ರಿಂದ 3,500 ರೂಪಾಯಿ ಮಾತ್ರ ಸಿಗ್ತಾ ಇದ್ದಿದ್ದು. ಆ ಹಣ ಎಲ್ಲವೂ ಮೇಕಪ್ ಹಾಗೆ ಪ್ರತಿ ತಿಂಗಳು ಹೊಸ ಸೀರೆ ಅಂತ ಎಲ್ಲವೂ ಖರ್ಚಾಗಿ ಹೋಗ್ತಿತ್ತು ಅಂತ ಬೇಸರವನ್ನ ಹೊರಹಾಕಿದ್ದಾರೆ. ಇನ್ನು ನಟಿ ನಯನ ಅವರು ಆ ಒಂದು ಧಾರಾವಾಹಿಯನ್ನ ಬಿಟ್ಟ ನಂತರದಲ್ಲಿ ಯಾವ ರೀತಿಯಾಗಿ ತಮಗೆ ಬರಬೇಕಾದಂತಹ ಉಳಿದ ಅವಕಾಶವನ್ನ ತಪ್ಪಿಸಿದ್ರು ಅನ್ನೋದನ್ನು ಸಹ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಗಿಣಿರಾಮ ಬಿಟ್ಟಿದ್ದೇನೆ ಅನ್ನೋ ಕಾರಣಕ್ಕೆ ನನ್ನ ಜೀವನವನ್ನೇ ಮುಗಿಸಲು ಯತ್ನಿಸಿದ್ರು. ಡೈಲಾಗ್ ಟೇಕ್ ಮಾಡೋ ಟೈಮ್ನಲ್ಲಿ ಕೆಟ್ಟ ಕೆಟ್ಟ ಭಾಷೆಯಲ್ಲೇ ಬೈತಾ ಇದ್ರು. ಅಲ್ಲಿನ ವಾತಾವರಣ ಚೆನ್ನಾಗಿರಲಿಲ್ಲ. ಗಿಣಿರಾಮ ಸೀರಿಯಲ್ ನಂತರ ತೆಲುಗು ಪ್ರಾಜೆಕ್ಟ್ ಅನ್ನ ಸುಳ್ಳು ಸುಳ್ಳು ಹೇಳಿ ತಪ್ಪಿಸಿದ್ರು. ನಾನು ಎಷ್ಟೇ ಫೋನ್ ಮಾಡಿದ್ರೂ ನಿರ್ಮಾಪಕರು ನನ್ನ ಫೋನನ್ನೇ ಪಿಕ್ ಮಾಡ್ತಾ ಇರಲಿಲ್ಲ ಅಂತ ಶೂಟಿಂಗ್ ಸಂದರ್ಭದಲ್ಲಿ ಆದಂತಹ ಕಹಿ ಘಟನೆಯನ್ನ ನೆನೆಯುತ್ತಾ ಭಾವುಕರಾಗಿದ್ದಾರೆ. ಒಟ್ಟಾರೆಯಾಗಿ ಕಿರುತೆರೆ ಲೋಕದ ಕರಾಳ ಚಿತ್ರಣ ಅನಾವರಣವಾದಂತಾಗಿದೆ. ಅದೇನೇ ಇದ್ರೂ ನಯನ ನಾಗರಾಜ್ ಅವರು ಅತ್ಯಂತ ಪ್ರತಿಭಾವಂತ ನಟಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಪಾಪ ಪಾಂಡು, ಗಿಣಿರಾಮ ಕನ್ನಡದ ಸೀರಿಯಲ್ಗಳ ಜೊತೆಗೆ ನಿರೂಪಣೆಯಲ್ಲೂ ಸೈ ಎನಿಸಿಕೊಂಡವರು ನಟಿ ನಯನ ಅವರು. ಹಾಗಾದ್ರೆ ಅವರ ನಟನೆಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.